ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ ನಮಗೆ. ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ಬೋರ್ಡರ್ ನೋಡ್ತಾ ಇದ್ರಲ್ಲ, ಎಷ್ಟು ಬೇಸ ಡಿಜಿಟಲ್ ಪ್ಯಾಟರ್ನ್ ಆಗಿ ನಮಗೆ ಕೊಟ್ಟಾರ. And one two three button ನಮಗೆ ಕೊಟ್ಟಾರ ಇಲ್ಲಿ. ಅಂಡ್ ಜರಿದವನು ನೋಡ್ತೀರಲ್ಲ, ಪ್ಯಾಟರ್ನ್ ನೋಡಿ ಎಷ್ಟು ಬೇಸ ಫ್ಲೂ ಬಂದು ಪೈಪಿಂಗ್ ಪೈಪಿಂಗ್ ಕೊಟ್ಟಾರ ನಮಗೆ. One two three button collection ಕೊಟ್ಟಾರ. ನೀವು ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ರಲ್ಲ, ಸ್ಲೀವ್ ನೋಡಿದ್ರೆ ನೈಟ್ ಕಲೆಕ್ಷನ್ ಪ್ಯಾಕಿಂಗ್ ಆಗಿದೆ ನಿಮ್ಮ ತಲೆ ಹಿಂಗೆ ಬರ್ತದೆ. ಪ್ಯಾಕಿಂಗ್ ಆಗಿ ನೋಡಿ, ಪ್ಯಾಕಿಂಗ್ ಆಗಿ ಮಾತ್ರ ಈ ವಿಧಂಗ ನಿಮಗೆ ಬರ್ತದೆ. ಎಲ್ಲಾರ ಮೇಲೆ ನಾನು ಕೇಳಿದ್ನಲ್ಲ, ಅಜಿತ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿಗೆ ಬರ್ತದೆ. ಅಜಿತ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿ ಇರ್ತದೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ರಲ್ಲ. ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಲಿಯ ಸಿಲ್ಕ್ ಮಿಲ್ಸ್ಗೆ ನಿಮಗೆ ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಇವತ್ತು ನಿಮ್ಮ ಸಾರಿಗೆ ನಾನು ತಗೊಂಡು ಬಂದೀನಿ ನೈಟಿ ಕಲೆಕ್ಷನ್. ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಲಾಗೆ ಎಲ್ಲ ನಿಮಗೆ ನಾನು ತಗೊಂಡು ಬಂದೀನಿ. ಆ್ಯಂಡ್ ರೇಟ್ ನಾವು ಕಲೆಕ್ಷನ್ ಮಾಡ್ತಾ ಇದ್ರಲ್ಲ, ಓನ್ಲಿ ಸಿಕ್ಸ್ಟಿ ಫೈವ್ ನಿಂಚ ರೇಟ್ ಸ್ಟಾರ್ಟ್ ಆಯ್ತು. ನಾನು ನೈಟಿ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಫಿನಿಶಿಂಗ್ ಆ್ಯಂಡ್ ವಿತ್ ಡಿಸೈನ್ ನೋಡ್ತಾ ಇದ್ರಲ್ಲ, ಎಷ್ಟು ಬೇಸ ಕೊಟ್ಟ ನಮ್ದೇವಿ. ಆ್ಯಂಡ್ ಗಲ್ಲ ಪೈಪಿಂಗ್ ನೋಡ್ತಾ ಇದ್ರಲ್ಲ, ಸಿಕ್ಸ್ಟಿ ಫೈವ್ ನಿಂಚ ರೇಟ್ ಸ್ಟಾರ್ಟ್ ಐತೆ ನೋಡಿ. ನೈಟ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ ನಮಗೆ, ಎಲ್ಲ ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಾರ ಫ್ರೆಂಡ್ಸ್. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ. ಆ್ಯಂಡ್ ಸ್ಲೀವ್ ನೋಡ್ತಾ ಇದ್ರಲ್ಲ, ಸ್ಲೀವ್ ಕೂಡ ನಮಗೆ ಬಾರ್ಡರ್ ಪೈಪಿಂಗ್ ಕೂಡ ಕೊಟ್ಟಾರ ನೀವು ನೋಡಿ. ಪೈಪಿಂಗ್ ಕೂಡ ನೋಡಿಸ್ತೀನಿ. ಆ್ಯಂಡ್ ಕ್ಲಾತ್ ನೋಡ್ತಾ ಇಲ್ಲ, ಕ್ಲಾತ್ ಕೂಡ ಎಲ್ಲ ನಿಮಗೆ ರಫ್ ಟಮ್ ಟಾಪ್ ಬರ್ತದೆ. ಆ್ಯಂಡ್ ಸ್ಕೆಚಬಲ್ಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ನೈಟಿ ಕಲೆಕ್ಷನ್ ಮಾಡ್ತಾ ಇದ್ರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ನಾನು ನೆಕ್ಸ್ಟ್ ಆರ್ಟಿಕಲ್ ನೋಡ್ತಾ ಇದ್ರಲ್ಲ ನೋಡಿ, ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ ನಮಗೆ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ ನೋಡಿ. ಆ್ಯಂಡ್ ಗಲ್ಲನು ನೋಡ್ತಾ ಇರಲ್ಲ, ಪ್ಯಾಟರ್ನ್ ನೋಡ್ತಾ ಇರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ನಮಗೆಲ್ಲ ಕೊಟ್ಟಾರ. ಆ್ಯಂಡ್ ಗಲ್ಲ ಫಿನಿಶಿಂಗ್ ನೋಡ್ತಾ ಇದ್ರಲ್ಲ ನೋಡಿ. ಆ್ಯಂಡ್ ವಿತ್ ಕಪಿನಿಂಗ್ ಹೆಂಗೆ ಬರ್ತದೆ ನೈಟಿಗೆ ಭೀ ಅದ ಕಲೆಕ್ಷನ್ ಕೊಟ್ಟಾರ. ಒನ್ ಟು ತ್ರೀ ಬಟನ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ನಿಮಗೆ ಲಭಿಸ್ತದೆ. ಆ್ಯಂಡ್ ಫ್ಲೂ ಕೂಡ ನೋಡ್ತೀರಲ್ಲ, ಆಫ್ ಸ್ಲೂ ಅಂದರೆ ನೋಡಿರಿ, ಪ್ಯಾಟರ್ನು ನೋಡ್ತೀವಿ, ಪ್ಯಾಟರ್ನ್ ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಾರ ಫ್ರೆಂಡ್ಸ್. ನಾನು ಕೇಳಿದ ನೈಟಿ ಕಲೆಕ್ಷನ್ ಇಲ್ಲಿ ಸೂರತ್ಲಾಗ ನೀವು ಎಲ್ಲರಿಗೂ ಹೋಗಿರಿ, ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಮಾತ್ರ ಯಾರು ನಿಮಗೆ ಕೊಡ್ತಿಲ್ಲ. ನಾನು ಕೇಳ್ತಿದ್ದೀನಲ್ಲ, ಒಂದು ಬಾರಿ ನೀವು ಅಜಿತ್ ಜೋನ್ ಟ್ಯಾಗಿಂಗ್ ಮಾಡ್ತಾ ಇದ್ರಲ್ಲ ನೋಡಿ ನೋಡಿ. ಆ್ಯಂಡ್ ಸ್ಲೀವ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಡ್ತಾರಲ್ಲ, ಡಿಫ್ರೆಂಟ್ ಪ್ಯಾಟರ್ನಾಗೆ ಇವಾಗ ಮಾರ್ಕೆಟ್ ಮಾರ್ಕೆಟ್ನೆಲ್ಲ ಟ್ರೆಂಡಿಂಗ್ ನಡೆಸಿ ಅದ ನೋಡ್ರಿ ನೋಡಿ. ಸ್ಲೀವ್ ನೋಡ್ತೀರಾ ಅಲ್ಲ, ಕಲರ್ ಕಾಂಬಿನೇಷನ್ ಎಷ್ಟು ಬೇಸ ಕೊಟ್ಟಾರ ನಮ್ಮ ಸ್ಲೀವ್ ನೋಡಿರಿ. ಆ್ಯಂಡ್ ಗಲ್ಲ ಮೇಲೆ ನಮ್ಗೆ ಬರ್ದೆ ಪ್ಯಾಟರ್ನ್ ನೋಡಿ ಎಷ್ಟು ಬೇಸ ಕೊಟ್ಟಾರ ನೋಡ್ರಿ. ಆ್ಯಂಡ್ ಮೊತ್ತ ಫಿನಿಶಿಂಗ್ ಹೆಂಗೆ ಬಾರ್ಡರ್ ಮಾಡ್ತಾ ಇದ್ರಲ್ಲ ನೋಡ್ರಿ, ಎಷ್ಟು ಬೇಸ ಕೊಟ್ಟಾರ ನಮಗೆ. ಆ್ಯಂಡ್ ಇದು ಓನ್ಲಿ ಸ್ಯಾಂಪಲ್ ಮಾತ್ರ ನಿಮಗೆ ನೋಡಿಸ್ತೀನಿ ಫ್ರೆಂಡ್ಸ್. ನಾನು ಕೇಳಿದ್ದೀನಲ್ಲ, ಓನ್ಲಿ ಸ್ಯಾಂಪಲ್ ಹೆಂಗೆ ನಿಮಗೆ ನೋಡಿಸ್ತಿದ್ದೀನಿ. ಇಲ್ಲಿ ಬಂದಿಗಾಸ ಒಂದು ನೀವು ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಆ್ಯಂಡ್ ನೆಕ್ಸ್ಟ್ ಆರ್ಟಿಕಲ್ ನಾವು ನೋಡ್ತಾ ಇದ್ರಲ್ಲ, ಕಲೆಕ್ಷನ್ ನೋಡ್ರಿ ಎಷ್ಟು ಬೇಸ ಕೊಟ್ಟ ನಮಗೆ ನೋಡಿ.
ನೋಡಿ. ಆರ್ಟಿಕಲ್ ಕಲೆಕ್ಷನ್ ನೋಡ್ತಾ ಇದ್ರೆ ಡಿಫ್ರೆಂಟ್ ಪ್ಯಾಟರ್ನ್ ಕೂಡ ನಿಮಗೆ ಲಭಿಸ್ತದೆ ನೋಡಿ. ಆ್ಯಂಡ್ ವಿತ್ ಮೊತ್ತ ಕಲರ್ ಸ್ಕೆಚಬಲ್ and T shirt ಟೈಪ್లో ನಮ್ಗೆ ಕೊಟ್ಟಾರ ನೋಡಿ ಕಲೆಕ್ಷನ್ ನೋಡಿ. ನೈಟಿ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, and work different different pattern ಎಲ್ಲ ನಿಮಗೆ ಲಭಿಸ್ತದೆ. ಆ್ಯಂಡ್ ಮೊತ್ತ ನೋಡ್ತಾ ಇದ್ರಲ್ಲ, ನಮಗೆ ನೋಡಿ ಸ್ಯಾಂಪಲ್ಗೆ ನೋಡಿಸ್ತಿದ್ದೀನಿ. ಇಲ್ಲಿ ಬಂದ ಕಾಸು ಒಂದು ಬಾರಿ ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್. ನಾನು ಕೇಳಿದ್ದೀನಲ್ಲ, ನೀವು ಅಜಿತ್ ಜೋನ್ಗೆ ನಿಮಗೆ ಮಾತ್ರ ಮಾಡ್ತಾ ಹೋಗ್ತಿಲ್ಲ. ನಾನು ಕೇಳಿದ್ದೀನಿ. ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ಪೈಪಿಂಗ್ ಪೈಪಿಂಗ್ ಕೊಟ್ಟಾರ ನಮಗೆ. One two three button collection ಕೊಟ್ಟಾರ. ನೀವು ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ರಲ್ಲ, ಸ್ಲೀವ್ ನೋಡಿದ್ರೆ ನೈಟ್ ಕಲೆಕ್ಷನ್ಗೆ ಇವಾಗ ಮಾರ್ಕೆಟ್ ಎಲ್ಲ ಟ್ರೆಂಡಿಂಗ್ ನಡೆಸ್ತೀರ ನೋಡ್ರಿ. ಪ್ಯಾಟರ್ನ್ ನೋಡಿ, ಸ್ಲೀವ್ ಪ್ಯಾಟರ್ನ್ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ನೀವು ನೋಡ್ತಾ ಇದ್ರಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಾರ ನಿಮಗೆ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಇಲ್ಲಿ ನೈಟಿ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ನೈಟಿ ಎಲ್ಲ ಆಲ್ ವೆರೈಟಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಇದು ಲೆಗ್ಗಿಸ್ ಕಲೆಕ್ಷನ್, ದುಪಟ್ಟ ಕಲೆಕ್ಷನ್ ಎಲ್ಲ ನಿಮಗೆ ಲಭಿಸ್ತದೆ. ನೆಕ್ಸ್ಟ್ ಆರ್ಟಿಕಲ್ ನಾವು ಮಾತಾಡ್ತೀವಲ್ಲ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ನೀವು ನೋಡ್ತಾ ಇದ್ರಲ್ಲ, ಒನ್ ಸಿಕ್ಸ್ಟಿ ಫೈವ್ ಇಂಚಲ್ಲಿ ರೇಟ್ ಸ್ಟಾರ್ಟ್ ಆಯ್ತದೆ. ಓನ್ಲಿ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಇಂಚಲ್ಲಿ ನೋಡಿದ್ರೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ಎಲ್ಲರ ಮೇಲೆ ನಾನು ಕೇಳಿದ್ನಲ್ಲ, ಅಜಿತ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿಗೆ ಬರ್ತದೆ. ಅಜಿತ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿ ಇರ್ತದೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ರಲ್ಲ, ಪ್ಯಾಟರ್ನು ನೋಡಿದ್ರೆ ಒನ್ ಟೂ ತ್ರೀ ಬಟನ್ ಪೈಪಿಂಗ್ ಕೊಟ್ಟಾರ ನಮಗೆ. ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಆ್ಯಂಡ್ ಇಲ್ಲಿ ಒಂದು ನೈಟಿ ಕಲೆಕ್ಷನ್ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾನಲ್ ಎಲ್ಲ ನಿಮಗೆ ಲಭಿಸ್ತದೆ. ನಾನು ಕೇಳಿದ್ದೀನಿ, ಎಲ್ಲರೂ ಅಂತಾರೆ ಇಲ್ಲಿ ಬಂದ ಕೆಲಸ ನಮ್ಗೆ ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ, ಮಾತಿಗೆ ಎಲ್ಲೂ ತಗೊಂಡು ಹೋಗ್ತಾರ. ಅದು ಏನಿಲ್ಲ ಫ್ರೆಂಡ್ಸ್, ಇಲ್ಲಿ ಬಂದ ಕಾಸು ಒಂದು ಬಾರಿ ನೀವು ಕಾಲ್ ಮಾಡಿರಿ, ನಾನು ಕೇಳ್ತೀನಿ, ನಾವೊಂದು ಎಂಪ್ಲಾಯ್ ನಿಮ್ಮ ತಲ್ಲಿ ಬಂದು ಇಲ್ಲಿ ತಗೊಂಡು ಬರ್ತಾರೆ. ಅವ್ರಿಗೆ ನಿಮಗೆ ಎಲ್ಲ ನಾಶವನ್ನು ಎಲ್ಲ ಮಾಡಿಸ್ತೀನಿ, ನಿಮಗೆಲ್ಲ ಆರಾಮ್ ಕುಂದ್ರಿಸಿ ನಿಮಗೆ ಅಲ್ಲಿ ವಿಸಿಟ್ ಮಾಡ್ತಾರೆ. ನಾನು ಕೇಳ್ತೀನಿ ನೋಡಿ. ಆ್ಯಂಡ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಾರ ನಮಗೆ ನೋಡಿರಿ. ಪ್ಯಾಟರ್ನ್ ನೋಡಿ ಎಷ್ಟು ಬೇಸ ಕಲೆಕ್ಷನ್, ಗಲ್ಲಮಿಯ ಪ್ಯಾಟರ್ನ್ ನೋಡ್ತಾ ಇದ್ರಲ್ಲ ನೋಡಿ, ಎಷ್ಟು ಬೇಸ ಕಲೆಕ್ಷನ್. ಪೈಪಿಂಗ್ ಆ್ಯಂಡ್ ವಿತ್ ಪೈಪಿಂಗ್ದು ಬೋರ್ಡರ್ ನಮಗೆ ಕೊಟ್ಟಾರ ನೋಡಿ. ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ನನ್ನ ಫ್ರೆಂಡ್ಸ್, ನಾನು ಕೇಳ್ತೀನಿ, ಇಲ್ಲಿ ಒಂದು ಬಾರಿ ಬಂದು ಇಲ್ಲಿ ಕಾಸು ನೀವು ವಿಸಿಟ್ ಮಾಡ್ತೇನೆ ನಾನು ಕೇಳ್ತೀನಲ್ಲ, ಎಲ್ಲೋ ಇವಾಗೆ ಮರ್ತೋತಿಲ್ಲ. ನಮ್ಗೆ ಅಷ್ಟು ದೂರ ಐತೆ, ಇಲ್ಲಿ ಬಂದ ಕೇಸ ನಮಗೆ ತಕ್ಲೀಫ್ ಆಗ್ತದ, ಅದಂತ್ರ ಇದಂತ್ರ. ಅದು ಅದು ಏನಿಲ್ಲ, ಆನ್ಲೈನ್ ಪರ್ಚೇಸ್ ಕೂಡ ನೀವು ಮಾಡಬೇಕು. ಆನ್ಲೈನ್ ಪರ್ಚೇಸ್ ಹೆಂಗೆ ಮಾಡ್ಬೇಕಂತ ಅದು ಭೀ ನಾನು ಕೇಳ್ತೀನಿ. ಆನ್ಲೈನ್ ಪರ್ಚೇಸ್ ಹೆಂಗೆ ಮಾಡಬೇಕು ನಮಗೆ ಗೊತ್ತಿಲ್ಲ, ನಮಗೆ ಭಯ ಆಗ್ತದ, ಇಲ್ಲಿ ಮಾಲ್ ಬರ್ತದೋ ಬರ್ತಿಲ್ಲೋ ಟೆನ್ಷನ್ ಇರ್ತದ. ಅದು ಏನಿಲ್ಲ ಫ್ರೆಂಡ್ಸ್, ಸ್ಕ್ರೀನ್ ಮೇಲೆ ಯಾವ್ದೈತೆ ನಂಬರ್ ನಿಮಗೆ ಕಾಣಿಸ್ತದೋ ಆ ನಂಬರ್ಗೆ ಕಾಲ್ ಮಾಡಿರಿ. ನಂದು ಮಾಲ್ಗೆ ನಿಮ್ಗೆ ಕೇವಲ ಫೋರ್ ಡೇ ಯಾ ಫೈವ್ ಡೇಸ್ ನಿಮಗೆ ಮಾಲ್ ನಿಮಗೆ ಸಿಗ್ತದೆ. ನಾನು ನೆಕ್ಸ್ಟ್ ಕಲೆಕ್ಷನ್ ಮಾಡ್ತಾ ಇದ್ದೆ ನೋಡಿ. ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ವಿತ್ ಬೋರ್ಡರ್ನು ನೋಡ್ತಾ ಇದ್ರ ಅಲ್ಲ, ಎಷ್ಟು ಬೇಸ ಡಿಜಿಟಲ್ ಪ್ಯಾಟರ್ನ್ ಆಗಿ ನಮಗೆ ಕೊಟ್ಟಾರ. And one two three button ನಮಗೆ ಕೊಟ್ಟಾರ ಇಲ್ಲಿ. ಆ್ಯಂಡ್ ಜರಿದವನು ನೋಡ್ತೀರ ಅಲ್ಲ, ಪ್ಯಾಟರ್ನು ನೋಡಿ ಎಷ್ಟು ಬೇಸ ಫ್ಲೂ ಬಂದು ಎಲ್ಲ ಬಂದ ಕಾಸ ನಿಮಗೆ ನೋಡಿ.
ನೈಟಿ ಕಲೆಕ್ಷನ್ ಫ್ರೆಂಡ್ಸ್, ನಾನು ಕೇಳ್ತೀನಿ ಇಲ್ಲಿ nighty collection all variety different different pattern ಎಲ್ಲ ನಿಮಗೆ ಲಭಿಸ್ತದ ನೋಡ್ರಿ. ಆ್ಯಂಡ್ ನೆಕ್ಸ್ಟ್ ನಾವು ಪ್ಯಾಕಿಂಗ್ ಆಯಿತು ನಿಮ್ಮ ತಲೆ ಹಿಂಗೆ ಬರ್ತದೆ ಪ್ಯಾಕಿಂಗ್ ಆಗಿ ನೋಡಿ. ಪ್ಯಾಕಿಂಗ್ ಆಗಿ ಮಾತ್ರ ಈ ವಿಧಂಗ ನಿಮಗೆ ಬರ್ತದೆ. ಬಾಕ್ಸ್ ಪ್ಯಾಕಿಂಗ್ ಬಿ ಬರ್ತದೆ ನಿಮಗೆ. ಇದಕ್ಕೆ ಪ್ಯಾಕಿಂಗ್ ಆಗಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಇಲ್ಲಿ ಬಂದ ಒಂದು ವಿಸಿಟ್ ಮಾಡಿ ಫ್ರೆಂಡ್ಸ್, ನಾನು ಕೇಳಿದ್ದೀನಿ. ಈ ವಿಡಿಯೋ ಯಾರಿಗೆ ಅದು ಪಸಂದ್ ಮಾಡಿದೋ ಇಷ್ಟ ಬಂತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋ ನಾವು ಮತ್ತೆ ಬಂದು ನಾವು ಡಿಫ್ರೆಂಟ್ ಪ್ಯಾಟರ್ನ್ ಮತ್ತೆ ಬರ್ತೀವಿ. ಕನ್ನಡದವ್ರಿಗೆ ಎಲ್ಲರಿಗೆ ನಮಸ್ಕಾರ, ಜೈ ಕನ್ನಡ.